L I C of India presents Union Budget twenty twenty-five. Co-presented by Sensodyne. Co-powered by S B I, the banker to every Indian. L I C Housing Finance Limited. Associate sponsor by A C C Limited, Ambuja Cement.
ಮೋದಿ ಸರ್ಕಾರದ ಬಜೆಟ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇತ್ತು. ದೇಶದ ಜನ ಯಾವ ವಸ್ತುಗಳ ಬೆಲೆ ಕಡಿಮೆಯಾಗುತ್ತೋ, ಯಾವ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೋ ಅಂತ ಎದುರು ನೋಡ್ತಿದ್ರು. ಇದೀಗ ಮೋದಿ ಬಜೆಟ್ ಅನೌನ್ಸ್ ಆಗಿದೆ. ಯಾವುದೆಲ್ಲ ದುಬಾರಿ, ಯಾವುದರ ಬೆಲೆ ಇಳಿಕೆಯಾಗಿದೆ ನೋಡೋಣ ಬನ್ನಿ.
ಪೆಟ್ರೋಲ್, ಡೀಸೆಲ್ ವಾಹನ ಸವಾರರ ಜೇಬು ಸುಡುತ್ತಿದೆ. ದುಬಾರಿ ಬೆಲೆ ತೆತ್ತು ಜನ ಇಂಧನ ಹಾಕಿಸಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಈ ಬಾರಿಯ ಬಜೆಟ್ ಮೇಲೆ ಜನ ಕಣ್ಣಿಟ್ಟಿದ್ರು. ಪೆಟ್ರೋಲ್ ಡೀಸೆಲ್ ದರ ಏನಾದರೂ ಇಳಿಕೆಯಾಗುತ್ತಾ ಅನ್ನೋ ಕುತೂಹಲ ಇಟ್ಕೊಂಡಿದ್ರು. ಇಂಧನ ಹಾಗೂ ದಿನಸಿ ಬೆಲೆ ಇಳಿಕೆಗೆ ಎದುರು ನೋಡ್ತಿದ್ರು. ಆದರೆ ಇದೆಲ್ಲವೂ ಹುಸಿಯಾಗಿದೆ. ಇವತ್ತಿನ ಬಜೆಟ್ನಲ್ಲಿ ಪೆಟ್ರೋಲ್, ಡೀಸೆಲ್ ಹಾಗೂ ದಿನಸಿಗಳ ಉಲ್ಲೇಖವಿಲ್ಲ. ಹಾಗಿದ್ರೆ ಯಾವೆಲ್ಲ ವಸ್ತುಗಳ ಬೆಲೆ ಏರಿಕೆಯಾಯಿತು, ಇಳಿಕೆಯಾದ ವಸ್ತುಗಳು ಯಾವುವು ತೋರಿಸ್ತೀವಿ ನೋಡಿ. ಎಲ್ಇಡಿ ಟಿವಿ, ಮೊಬೈಲ್ ಫೋನ್ಗಳು ಇನ್ಮೇಲೆ ಅಗ್ಗ. ಜೀವರಕ್ಷಕ ಔಷಧಿಗಳ ಮೇಲಿನ ಸುಂಕ ಕಡಿತ. ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಈ ಬಜೆಟ್ನಲ್ಲಿ ಕೆಲವು ಮಹತ್ವದ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಕೆಲ ವಸ್ತುಗಳ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಇದರಿಂದಾಗಿ ಎಲ್ಇಡಿ ಟಿವಿ, ಮೊಬೈಲ್, ಕ್ಯಾನ್ಸರ್ ಔಷಧಿಗಳು, ಎಲೆಕ್ಟ್ರಿಕ್ ಕಾರುಗಳು, ಇವಿ ಬ್ಯಾಟರಿ, lithium battery, electric ಆಟಿಕೆಗಳ ಭಾಗಗಳು, ಸ್ವದೇಶಿ ನಿರ್ಮಿತ ಬಟ್ಟೆ, ಚರ್ಮೋತ್ಪನ್ನ ವಸ್ತುಗಳು, ಖನಿಜಗಳ ಬೆಲೆ ಇಳಿಕೆಯಾಗಲಿದೆ. ಆಮದು ಮಾಡಿಕೊಂಡ ವಸ್ತುಗಳ ಬೆಲೆ ದುಬಾರಿ. ಇನ್ನು ಯಾವ್ಯಾವ ವಸ್ತುಗಳ ಬೆಲೆ ಏರಿಕೆ ಕಂಡಿದೆ ಅನ್ನೋದನ್ನ ನೋಡೋದಾದ್ರೆ, ಸ್ಮಾರ್ಟ್ ಮೀಟರ್, ಸೋಲಾರ್ ಸೆಲ್ಸ್, ಆಮದು ಮಾಡಿಕೊಂಡ ಪಾದರಕ್ಷೆ, ಆಮದು ಮಾಡಿಕೊಂಡ ಮೇಣದ ಬತ್ತಿಗಳು, ಆಮದು ಮಾಡಿಕೊಂಡ ವಿಹಾರ ನೌಕೆಗಳು, ನೇಯ್ಗೆಯ ಬಟ್ಟೆಗಳು, ಪ್ಲಾಸ್ಟಿಕ್ ಉಪಕರಣ ಹಾಗೂ ಟೆಲಿಕಾಂ ಉಪಕರಣಗಳ ಬೆಲೆ ಏರಿಕೆಯಾಗಲಿದೆ. ಇನ್ನು ನಿರ್ಮಲಾ ಮಂಡಿಸಿದ ಬಜೆಟ್ಗೆ ಪ್ರಧಾನಿ ಮೋದಿ ಬಹುಪರಾಕ್ ಹಾಕಿದ್ದಾರೆ.
मैं वित्त मंत्री निर्मला सीतारमण जी और उनकी पूरी टीम को इस जनता जनार्दन का बजट, पीपल्स का बजट, इसके लिए बहुत बहुत बधाई देता हूं।
ಕೇಂದ್ರದ ಬಜೆಟ್ಗೆ ಸಿಎಂ ಸಿದ್ದರಾಮಯ್ಯ ಬೇಸರ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಪಾಲಿಗೆ ಈ ಬಜೆಟ್ ಬಹಳ ನಿರಾಶಾದಾಯಕ ಆಗಿದೆ. ನಾವಿಟ್ಟಿದ್ದ ಯಾವ ಬೇಡಿಕೆಗೂ ಮನ್ನಣೆ ಸಿಗ್ಲಿಲ್ಲ ಅಂತ ಕಿಡಿಕಾರಿದ್ದಾರೆ.
ಇವ್ಯಾವ ಯೋಜನೆಗಳಿಗೂ ಕೂಡ ದುಡ್ಡು ಕೊಟ್ಟಿಲ್ಲ.
As a matter of fact, ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದದು ಇದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಸ್ಪೀಚ್ನಲ್ಲಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದರು. ಇಲ್ಲಿವರೆಗೂ ಒಂದು ರೂಪಾಯಿನೂ ಬಂದಿಲ್ಲ. ಮತ್ತೆ ಈ ಬಜೆಟ್ನಲ್ಲೂ ಕೂಡ ಅದರ ಪ್ರಸ್ತಾಪ ಇಲ್ಲ.
ಏನೇ ಹೇಳಿ, ಬಜೆಟ್ನಿಂದಾಗಿ ಕೆಲವರು ಖುಷಿಯಾಗಿದ್ರೆ ಮತ್ತೆ ಕೆಲವರು ನಿರಾಸೆ ಅನುಭವಿಸಿದ್ದಾರೆ. Bureau report, T V nine.